ನಿಮ್ಮ ಎಲ್ ಜಿನ್ ಕೆ ಆರ್ ಎಸ್ ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ ಮುಂದುವರೆ ಇವತ್ತು ನಾವು ಬೆಂಗಳೂರಿನ ಬಾಗಲಕುಂಟೆಯಲ್ಲಿರುವಂತಹ ಮಂಜುನಾಥ ನಗರದ ಕಾರ್ಮಿಕ ಇಲಾಖೆಯಲ್ಲಿದ್ದೀವಿ ನಿಮ್ಗೆಲ್ಲ ಗೊತ್ತಿದೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದಲ್ಲಿ ಯಾವ್ಯಾವ ಅಧಿಕಾರಿಗಳು ಲಂಚ ತಗೋತಾರೆ ಭ್ರಷ್ಟಾಚಾರ ಮಾಡ್ತಾರೆ ಅಂತವ್ರಿಗೆ ಸಾರ್ವಜನಿಕವಾಗಿ ಸನ್ಮಾನ ಮಾಡುವಂತಹ ಒಂದು ವಿನೂತನವಾದಂತಹ ಕಾರ್ಯಕ್ರಮವನ್ನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ ಕೆಲವು ತಿಂಗಳಿಂದ ಮಾಡ್ತಾ ಬರ್ತಾ ಇದೆ ಅದೇ ನಿಟ್ಟಿನಲ್ಲಿ ಇವತ್ತು ಕಾರ್ಮಿಕ ಅಧಿಕಾರಿ ಏನು ನೆನ್ನೆ ದಿನ ಲೋಕಾಯುಕ್ತರ ಬಲೆಗೆ ಲಕ್ಷಾಂತರ ರೂಪಾಯಿ ಸಂಬಳ ಬರುತ್ತೆ ಲಕ್ಷಾಂತರ ರೂಪಾಯಿ ಸಂಬಳ ಬರುತ್ತೆ ಕೇವಲ ಹತ್ತು ಸಾವಿರ ರೂಪಾಯಿ ಲಂಚ ತಗೊಂಡು ಇವತ್ತು ಮಾನ ಮರ್ಯಾದೆ ಕಳ್ಕೊಂಡಿರುವಂಥ ಇಲ್ಲಿನ ಕಾರ್ಮಿಕ ಅಧಿಕಾರಿ ಶ್ಯಾಮ್ ರಾವ್ಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಸಾರ್ವಜನಿಕ ಸನ್ಮಾನವನ್ನು ನಾವು ಹಮ್ಮಿಕೊಂಡಿದ್ದೀವಿ ಇವತ್ತು ನಮ್ಮ ಜೊತೆಗೇನು ಕೆ ಆರ್ ಎಸ್ ಪಕ್ಷದ ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾರ್ಯದರ್ಶಿ ಕಾರ್ಯದರ್ಶಿಯಾದಂತಹ ನರಸಿಂಹರೆಡ್ಡಿ ಮತ್ತು ಬೆಂಗಳೂರು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂತಹ ದೇವರಾಜು ಲೋಕೇಶು ವಾಸುದೇವು ಹಾಗೆ ಮಹಾಲಕ್ಷ್ಮಿ ಲೇಔಟ್ನ ಅಧ್ಯಕ್ಷರಾದಂತಹ ಬಾಲಕೃಷ್ಣ ಹಾಗೂ ಮುಂತಾದ ಪದಾಧಿಕಾರಿಗಳು ಮತ್ತು ಸೈನಿಕರು ಇಲ್ಲಿ ನಾವು ಸೇರಿದ್ದೀವಿ ಈಗ ಇದೇ ಬಿಲ್ಡಿಂಗ್ನಲ್ಲಿರುವಂಥ ಎರಡನೇ ಮಾಡಿಯಲ್ಲಿ ಅವರ ಕಚೇರಿ ಇದೆ ನೋಡೋಣ ಸಾಮ್ರಾವಿದಾರ ಅಥವಾ ಖಾಲಿ ಕುರ್ಚಿ ಇದೆಯಾ ನೋಡಿಕೊಂಡು ನಾವು ಏನು ನಮ್ಮ ಕಾರ್ಯಕ್ರಮವಿದೆ ಸನ್ಮಾನದ ಕಾರ್ಯಕ್ರಮವನ್ನ ಮಾಡೋಣ ದಯಮಾಡಿ ಬನ್ನಿ ಇದು ಯಾಕೆ ಈ ರೀತಿಯಾದಂತಹ ಕಾರ್ಯಕ್ರಮಗಳು ಅಂದ್ರೆ ಮಾಡಿದಾಗ ಕರ್ತವ್ಯಕ್ಕೆ ಅಗ್ನಿಪು ಹತ್ತು ಸಾವಿರವನ್ನು ತಗೋಬೇಕಾದ್ರೆ ಮಾಡಿ ಅಂತ ಯಾಕೆ ಗೊತ್ತಿಲ್ಲ ನೋಡಿ ಇದೇ ಕುರ್ಚಿ ಮೇಲೆ ಕೂತು ಹತ್ತು ಸಾವಿರ ರೂಪಾಯಿ ಲಂಚವನ್ನ ತಗೊಂಡಿರುವಂತಹ ವ್ಯಕ್ತಿ ಶ್ಯಾಮರಾವ್ ಹಿಂದೆ ನೋಡಬಹುದು ಬಸವಣ್ಣನವರು ಅಂಬೇಡ್ಕರ್ ಮಹಾತ್ಮ ಗಾಂಧಿ ಇಂತಹ ಮಹಾನ್ ವ್ಯಕ್ತಿಗಳನ್ನ ಭಾವಚಿತ್ರ ಹಾಕೊಂಡು ಅವ್ರ ಮುಂದೆನೆ ಈ ರೀತಿಯಾದಂತಹ ಅನೈತಿಕ ಕೆಲಸ ಏನು ಅಮೇರಿಕ ತಿನ್ನುವಂತಹ ಕೆಲಸ ಈ ಶ್ಯಾಮರಾವ್ ಮಾಡಿರುವಂತದ್ದು ಮುಂದೆ ಈ ರೀತಿಯಾಗಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಸನ್ಮಾನ ಮಾಡುವ ಮೂಲಕ ಪದೇ ಪದೇ ರಾಜ್ಯದ ಜನರಿಗೆ ಒಂದು ವಿಚಾರವನ್ನ ತಿಳಿಸ್ತಾ ಇದ್ದೀವಿ ಯಾರ್ಯಾರು ಈ ರೀತಿ ಲಂಚ ಅವ್ರಿಗೆ ಒಂದು ಪಾಠ ಆಗ್ಬೇಕು ಮತ್ತೆ ಇವತ್ತು ಸೀಟಲ್ಲಿ ಇಲ್ಲ ಈ ಕಚೇರಿಯಲ್ಲಿ ಇರುವಂತಹ ಸರ್ಕಾರಿ ನೌಕರರು ಏನು ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಇದು ಉಪ ವಿಭಾಗ ಐದು ಬೇರೆ ಬೇರೆ ಉಪವಿಭಾಗಗಳು ಯಾವ್ದಿದೆ ಅದೇ ರೀತಿಯಾಗಿ ಹಿರಿಯ ಕಾರ್ಮಿಕ ನಿರೀಕ್ಷಕರು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಇದು ಒಂದು ಪಾಠ ಆಗ್ಬೇಕು ನಿಮ್ಮ ನೀವು ಏನಾದ್ರೂ ಈ ರೀತಿಯಾಗಿ ತಗಳ ಭ್ರಷ್ಟಾಚಾರ ಮಾಡಿ ಲಂಚ ತಗೊಂಡು ಇದೇ ರೀತಿಯಾದಂತಹ ಸನ್ಮಾನವನ್ನ ಮಾಡಬೇಕಾಗುತ್ತೆ ಎಚ್ಚರಿಕೆಯಿಂದ ಇಲ್ಲಿ ಇವತ್ತು ಕಾರ್ಮಿಕರು ಈ ಸೀಟ್ ಎಂತದ್ದು ಇಲ್ಲಿ ನ್ಯಾಯ ಜಾಗ ಇವರು ಎಷ್ಟೋ ಕಾರ್ಮಿಕರುಗಳಿಗೆ ಅನ್ಯಾಯ ಆಗಿರುತ್ತೆ ಅಂತವ್ರಿಗೆ ನ್ಯಾಯ ಕೊಡ್ತೀವಿ ಅಂತ ಕೂತ್ಕೊಳ್ಳುವಂತ ಜಾಗದಲ್ಲಿ ಕೂತ್ಕೊಂಡು ಇವತ್ತು ಹತ್ತು ಸಾವಿರ ರೂಪಾಯಿ ಲಂಚ ಬೇಡಿಕೆ ಇಟ್ಟಿದಂತ ಪುಣ್ಯಾತ್ಮ ಇವನು ಅಯೋಧ್ಯ ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಈ ಅಭಿಯಾನ ಮುಂದುವರಿಯುತ್ತೆ ಯಾರ್ಯಾರು ಲಂಚಕೋರ ಭ್ರಷ್ಟಾಚಾರ ಮಾಡುವಂತಹ ಅಧಿಕಾರಿಗಳಿದ್ದಾರೋ ಅವ್ರಿಗೆಲ್ಲ ಈ ರೀತಿಯಾದಂತಹ ಅವಮಾನದ ಸನ್ಮಾನವನ್ನ ಮಾಡ್ತೀವಿ ಕುರ್ಚಿಗೆ ಮಾಡ್ತಾ ಇದ್ದೀವಿ ದಯಮಾಡಿ ಸಾಧ್ಯ ಆದವ್ರು ಇದನ್ನ ಈ ವ್ಯಕ್ತಿಗೆ ಕಳಿಸುವಂತ ಕೆಲಸ ಮಾಡ್ಬೇಕು ಬನ್ನಿ ನಿಮ್ಗೆ ಬಂದ್ರೆ ಒಂದು ಫೋಟೋ ಬರುತ್ತಾ ತೆಗಿತಾ ಇದೀರಾ ತೆಗಿಯೋ ಫೋಟೋ ಮಾಡ್ಕೊಂಡು ಒಂದು ಕೇವಲ ಒಂದು ಇಲಾಖೆ ಅಂತಲ್ಲ ಇವತ್ತು ಪೊಲೀಸ್ನವ್ರಿಗೂ ಸಹ ಏನು ಮುಂದೆ ರಾಮಮೂರ್ತಿ ಮೂರ್ತಿ ಕಳೆದ ವಾರ ನಗರದಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಲಂಚ ತಗೊಂಡು ಲೋಕಾಯುಕ್ತರ ಬಲೆಗೆ ಬಿದ್ದಾನೆ ಅವನಗೂ ಸಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸನ್ಮಾನ ಮಾಡಿದ್ವಿ ಕರ್ನಾಟಕದ ಬಹುತೇಕ ಕಡೆ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಯಾವ ಯಾವ ಅಧಿಕಾರಿಗಳು ಈ ರೀತಿಯಾಗಿ ಲಂಚ ತಗೊಂಡಿದ್ದಾರೆ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅವ್ರಿಗೆ ಈ ರೀತಿಯಾದಂತಹ ಒಂದು ಅವಮಾನದ ಸನ್ಮಾನವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡುತ್ತೆ ಎಚ್ಚರಿಕೆಯಿಂದ ಇರಬೇಕು ಯಾವ್ಯಾವ ಸರ್ಕಾರಿ ಅಧಿಕಾರಿಗಳಿದ್ದೀರಾ ಲಂಚ ಮುಟ್ಟಿರೋ ಎಚ್ಚರಿಕೆ ಅಂತ ಇದೆ ಈ ರೀತಿಯಾದಂತ ಸನ್ಮಾನಗಳನ್ನು ನೀವು ಮಾಡಿಸ್ಕೋಬೇಡಿ ಅಂತ ಹೆಚ್ಚು ದಿನ ಒಂದಲ್ಲ ಒಂದು ಮಾಧ್ಯಮದಲ್ಲಿ ಕೂತ್ಕೊಂಡು ಮಾತನಾಡ್ತಾ ಇರ್ತಾರೆ ಅದ್ ನಾವ್ ಹಂಗೆ ನಾವ್ ಹಿಂಗೆ ನಾವು ಅದ್ ಮಾಡ್ತಾ ಇದೀವಿ ಇದು ಮಾಡ್ತಾ ಇದೀವಿ ಅಂತ ಅವರ ಇಲಾಖೆಯನ್ನೇ ಅವರು ಸರಿಯಾಗಿ ಮಾಡಕ್ಕಾಗಿಲ್ಲ ಇವತ್ತು ಕೇವಲ ಇದೊಂದೇ ಇಲಾಖೆ ಅಂತಲ್ಲ ಯಾಕೆಂದ್ರೆ ಕಾರ್ಮಿಕ ಇಲಾಖೆಯಲ್ಲೇ ಕಲ್ಯಾಣ ಮಂಡಳಿ ಇದೆ ಇವತ್ತು ಅಲ್ಲಿ ಆಗ್ತಾ ಇರುವಂತ ಅನ್ಯಾಯ ರೂಪಾಯಿ ಅಗರಣ ಅಲ್ಲಿ ನಡೀತಾ ಇದೆ ಇದೆಲ್ಲ ಗಮನಿಸಬೇಕು ಸಂತೋಷದಾಡು ಯಾವ ರೀತಿ ಪುಂಖಾನುಪುಂಕವಾಗಿ ಚಾನೆಲ್ಗಳಲ್ಲಿ ಕೂತ್ಕೊಂಡು ಪುಂಗ್ತಾ ಇರ್ತೀರಾ ನೋಡಿ ನಿಮ್ಮ ಕೆಳಗಡೆ ಕೆಲಸ ಮಾಡುವಂತ ಅಧಿಕಾರಿಗಳು ಸಿಬ್ಬಂದಿಗಳು ಯಾವ ರೀತಿ ಲಂಚವನ್ನ ಪೀಕಿಸ್ಕೊಂಡು ಲಂಚ ತಗೊಂಡು ಈ ರೀತಿಯಾಗಿ ಇವತ್ತು ಬೇಲ್ ಆಗಿಲ್ಲ ಅಂತ ಕಾಣುತ್ತೆ ಈ ವ್ಯಕ್ತಿಗೆ ಜೈಲಲ್ಲಿ ಇದ್ದಾರೆ ಇದೊಂದು ವಿಚಾರ ಬೇಲ್ ಆಗಿಲ್ಲ ಅಂದ್ರೂ ಸರಿ ಇವಾಗ ಇವ್ರನ್ನ ಏನು ಜೈಲಲ್ಲಿ ಇರ್ತಾರೆ ನಲವತ್ತೆಂಟು ಗಂಟೆಗಳ ಕಾಲ ಒಬ್ಬ ಸರ್ಕಾರಿ ಅಧಿಕಾರಿ ಜೈಲಲ್ಲಿ ಇದ್ರೆ ಅವನು ಸಸ್ಪೆಂಡ್ ಆಗ್ತಾನೆ ಆದ್ರೆ ಇದು ಒಂದು ಮಾದರಿ ಇವತ್ತು ಕೇವಲ ಸಸ್ಪೆಂಡ್ ಆಗೋದಲ್ಲ ಇಲಾಖಾ ವಿಚಾರಣೆ ನಡೀಬೇಕು ಯಾಕೆಂದ್ರೆ ಈ ವ್ಯಕ್ತಿ ಕೆಲಸದಿಂದಲೇ ವಜಾ ಆಗ್ಬೇಕು ಇವತ್ತು ಕೇವಲ ಸಸ್ಪೆಂಡ್ ಆಗಿ ನಾಮಕ ವಸ್ತುಗೆ ಮೂರ್ ದಿನ ಸಸ್ಪೆಂಡ್ ಮಾಡೋದು ಅದಾದ್ಮೇಲೆ ಬೇರೆ ಕಡೆ ವರ್ಗಾವಣೆ ಮಾಡುವಂತ ಕೆಲಸ ಆಗ್ಬಾರ್ದು ಇಂಥವ್ರಿಗೆ ವಜಾ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು ಆವಾಗ ಒಂದು ಬುದ್ಧಿ ಬರುತ್ತೆ ಬೇರೆ ಅಧಿಕಾರಿಗಳು ನಾವು ಲಂಚ ಮುಟ್ಬಾರದು ಲಂಚ ಮುಟ್ಟದೆ ನಮಗೂ ಇದೇ ಕತೆ ಆಗುತ್ತೆ ಅನ್ನೋದು ಬರುತ್ತೆ ಹಾಗಾಗಿ ಈ ವ್ಯಕ್ತಿಯನ್ನ ಇವತ್ತು ಏನು ಶಾಮರಾವ್ ಕಾರ್ಮಿಕ ಅಧಿಕಾರಿ ಇದಾರೆ ಅವ್ರನ್ನ ಸರ್ಕಾರ ವಜಾ ಮಾಡಬೇಕು ಅಂತ ಸಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹ ಮಾಡುತ್ತೆ ಮತ್ತೆ ಲೋಕಾಯುಕ್ತರು ಬಹುತೇಕವಾಗಿ ಲೋಕಾಯುಕ್ತರು ಟ್ರ್ಯಾಕ್ ಮಾಡ್ತಾರೆ ಹಿಡಿತಾರೆ ಆದ್ರೆ ಶಿಕ್ಷಣ ಪ್ರಮಾಣ ಎಷ್ಟಿದೆ ಕೇವಲ ಪರ್ಸೆಂಟೇಜ್ ಒಂದೋ ಎರಡು ಪರ್ಸೆಂಟೇಜ್ ಅಲ್ಲಿ ಇವತ್ತು ಶಿಕ್ಷೆಗಳಾಗ್ತಾ ಇರೋದು ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮಾತಾಡ್ತಾ ಇದೆ ಇವತ್ತು ಶಿಕ್ಷೆ ಆಗುವಂತೆ ಮಾಡಬೇಕು ಸರ್ಕಾರ ಇವರು ಇವತ್ತು ಇದೆಲ್ಲ ದಾಖಲೆಗಳನ್ನ ಕೊಟ್ಟು ಕೇಳ್ತಾರೆ ಅವರು ಇಡಿದೀವಿ ವ್ಯಕ್ತಿಯನ್ನ ಇವನ್ ಮೇಲೆ ಕ್ರಮ ಅಂತ ಸರ್ಕಾರ ಕೇಳ್ತಾರೆ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಈ ರೀತಿಯಾಗಿ ನೀವು ಬಂದ್ಮೇಲೆ ಎಷ್ಟು ಟ್ರಾಪ್ ಗಳು ಹಾಕ್ತಿದಾವೆ ಲೋಕಾಯುಕ್ತ ಟ್ರಾಪ್ಗಳು ಎಷ್ಟು ಜನಕ್ಕೆ ಇವತ್ತು ಶಿಕ್ಷೆ ಆಗಿದೆ ಶಿಕ್ಷೆ ಪ್ರಮಾಣ ಎಷ್ಟಿದೆ